ಹಲೋ ಸಿರ್ಸಿ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಶಿರ್ಸಿಲಿ ಒನ್ ಆಫ್ the famous ಅಂತಾನೆ ಹೇಳ್ಬೋದು ಈ ಒಂದು ಗಣಪತಿ, ಅದೇ ನಮ್ಮ ಮರಾಠಿಕೊಪ್ಪ ಮಹಾರಾಜ್. ಸೊ ಬನ್ನಿ ನೋಡೋಣ ಹೇಗೆ ಕಾಣಿಸ್ತಾ ಇದಾರೆ ಈ ಸಲ ನಮ್ಮ ಮಹಾರಾಜ್ ಅಂತ. ಅದ್ರೊಳಗೂ ವಿಶೇಷ ಏನ್ ಗೊತ್ತಾ, ಈ ವರ್ಷ ಐವತ್ತನೇ ವರ್ಷದ ವಾರ್ಷಿಕೋತ್ಸವ ಆಗಿತ್ತು. ಸೊ ಐವತ್ತನೇ ವರ್ಷದ ಗಣೇಶೋತ್ಸವ ಎಷ್ಟು ವಿಜೃಂಭಣೆಯಿಂದ ಮಾಡ್ತಾ ಇದಾರೆ ಅಂತ ನೀವೇ ನೋಡ್ತಾ ಇದ್ದೀರಾ. ಗಣಪತಿ ಸ್ವಾಮಿ ಅಂತೂ ಸೂಪರ್ ಅಂತಾನೆ ಹೇಳ್ಬೋದು. ಅದ್ರೊಳಗೂ ನೀವು ನೋಡ್ತಾ ಇದ್ರ ಡೆಕೋರೇಷನ್ ಇಂದ ಹಿಡಿದು ಪ್ರತಿ ಒಂದು ಅಲ್ಟಿಮೇಟ್ ಆಗಿತ್ತು. ಇದಿಷ್ಟು ಅಲ್ಲದೆ ಪ್ರತಿ ಒಂದ್ ದಿನ ಕೂಡ ಸಾಂಸ್ಕೃತಿಕ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ರು. ಇವತ್ತು ನಾನು ಹೋಗಿದ್ದ ದಿನ ಮೂರು ಮುತ್ತುಗಳು ನಾಟಕ ಮಾಡ್ತಾ ಇದ್ರು. ಲಿಟ್ರಲಿ ತುಂಬಾ ಅಲ್ಟಿಮೇಟ್ ಆಗಿತ್ತು. ಇನ್ನು ನೀವು ನೋಡ್ತಾ ಇದ್ರ ಗಣಪತಿ ಸ್ವಾಮಿನ ಪ್ರತಿ ಒಂದು ಇನ್ ಡೀಟೇಲ್ ಆಗಿ ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವು ದೇವ್ರ ದರ್ಶನ ತಗೊಳ್ಳಿ. ಈ ವರ್ಷದ ಐವತ್ತನೇ ವರ್ಷದ ವಾರ್ಷಿಕೋತ್ಸವ ಅಲ್ಟಿಮೇಟ್ ಆಗಿ ಆಗ್ತಿದೆ. ನಮ್ಮ ಶಿರಸಿ ಜನ ಆದಷ್ಟು ಇನ್ನೂ ಬನ್ನಿ, ಯಾರ್ಯಾರು ಇನ್ನೂ ಬಂದಿಲ್ಲ ಮಿಸ್ ಮಾಡದೆ ಬನ್ನಿ ಅಂತ ಹೇಳ್ತಾ ನೋಡ್ತಾ ಇದ್ರ ಡೆಕೋರೇಷನ್ ಎಲ್ಲ ಹೇಗಾಗಿದೆ ಅಂತ. ಪ್ರತಿ ಒಂದು ಸ್ಥಳೀಯ ಕಲಾವಿದ್ರಿಗೂ ಅವಕಾಶ ಕೊಟ್ಟು ಎಷ್ಟೋ ಜನರ ಟ್ಯಾಲೆಂಟ್ನ ಇಲ್ಲಿ ಶೋಕೇಸ್ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅದ್ರೊಳಗೂ ನೀವಿನ್ನೂ ಬಂದಿಲ್ಲ ಅಂದರೆ ಮಿಸ್ ಮಾಡದೆ ಬನ್ನಿ. ನಾನು ಕೂಡ ಸುಮಾರು ದಿನ ಆದ್ಮೇಲೆ ಬಂದಿದ್ದು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ಅಲ್ಲಿರುವಂತಹ ರೆಸ್ಪಾನ್ಸೇ ಅಲ್ಟಿಮೇಟ್ ಅಂತಾನೆ ಹೇಳ್ಬೋದು. ಇನ್ನು ದೇವಸ್ಥಾನದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ, ಬನ್ನಿ ನೋಡೋಣ.
ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಆಲ್ರೆಡಿ ನೀವು ನೋಡಿದ್ದೀರಾ ಮರಾಠಿಕೊಪ್ಪ ಮಹಾರಾಜ ಹೇಗೆಲ್ಲ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಇನ್ನೇನು ಕೊನೆ ದಿನ ನಾಳೆ ಅಲ್ವಾ ವಿಸರ್ಜನೆ?
ಅಲ್ಲ, ಸೋಮವಾರ, ಸೋಮವಾರ, ಸೋಮವಾರ.
ಸೋಮವಾರ ವಿಸರ್ಜನೆ. ಸೊ ಸೋಮವಾರ ವಿಸರ್ಜನೆ ಮತ್ತೆ ಊಟ ನಾಳೆ ಅನ್ನಪ್ರಸಾದ ಇದೆ.
ನಾಳೆ ನಾಳೆ.
ಅಂದ್ರೆ ಶುಕ್ರವಾರ ಅನ್ನಪ್ರಸಾದ ಇದೆ, ಹಾಗೆ ವಿಸರ್ಜನೆ ಬಂದು ಸೋಮವಾರ ಇರ್ತದೆ. ಇನ್ನು ಕಮಿಟಿ ಮೆಂಬರ್ಸ್ ಹತ್ರ ಮಾತಾಡ್ಸೋಣ. ಸೊ ಐವತ್ತನೇ ವರ್ಷದ್ದು ದಿನ ಪ್ರೋಗ್ರಾಮ್ಸ್ ಎಲ್ಲ ನಡೀತಾನೆ ಇದೆ, ನಮ್ಮನೆ ತನಕನೂ ಸೌಂಡ್ ಕೇಳ್ತಾ ಇದೆ. ಹಾಗಾಗಿ ಹೇಗೆ ಅನ್ನಿಸ್ತು ಈ ವರ್ಷದ ಐವತ್ತನೇ ವರ್ಷದ ಹೇಗೆ ಅನ್ನಿಸ್ತು?
ಭಾರಿ
ಜೊತೆಗೆ ನಮ್ಮ ಜನತೆಗೆ ಇನ್ನಷ್ಟು
ಅದೇ ಐವತ್ತು ವರ್ಷ ಭಾರಿ ಖುಷಿ ಅನಿಸ್ತು ನಮ್ಗೆ. ಅಂದ್ರೆ ಒಂಥರ ಜಾತ್ರೆ ಅನುಭವ ಆಯ್ತು ನಮ್ಗೆ ಇಲ್ಲಿ.
ಹಾ
ನಾವು ಮಾರಿಕಾಂಬ ಜಾತ್ರೆ ಏನು ನೋಡ್ತಿಲ್ಲ, ಅದೇ ಅನುಭವ ನಮ್ಗೆ ಇಲ್ಲ ಆಯ್ತು ಈ ಸಲ. ನಾವು ಭಾರಿ ಎಂಜಾಯ್ ಮಾಡಿದ್ವಿ ಎಲ್ಲರೂ ಸೇರಿ, ಎಲ್ಲ ಒಟ್ಟಾಗಿ ನಾವೆಲ್ಲರೂ ಹಿರಿಯರು, ನಾವು ನಮ್ಮ ಯುವಕರು ಎಲ್ಲರೂ ಸೇರಿ ಒಟ್ಟಾಗಿ ಆ, ಕಾರ್ಯಕ್ರಮ ನಿರೂಪಿಸ್ತಾ ಇದ್ದೇವೆ. ಇವತ್ತು ವಿಶೇಷವಾಗಿ ಮೂರು ಮುತ್ತು ತಂಡದವರಿಂದ ನಾಟಕ ಪ್ರದರ್ಶನ ಸ್ಟಾರ್ಟ್ ಆಗಿದೆ ಇಲ್ಲಿ.
ವಿಜೃಂಭಣೆ
ಭಾಳ ಹಾಂ ಪ್ರೇಕ್ಷಕರು ಭಾಳ ಜನ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ.
ಹೌದು,
ಇನ್ನು ಸರ್, ಐವತ್ತನೇ ವರ್ಷ, ಸೊ ಎಷ್ಟನೇ ವರ್ಷದಿಂದ ಎಷ್ಟು ದಿನದಿಂದ ನೀವು ಪೂರ್ವ ಸಿದ್ಧತೆಯನ್ನ ಮಾಡ್ತಾ ಇದ್ರು ಅಂತ ತಿಳ್ಕೊಬೋದಾ?
ಸರಿಸುಮಾರು ಒಂದು ಎರಡು ಎರಡೂವರೆ ತಿಂಗಳಿಂದ ನಾವು ಈ ತಯಾರಿ ಮಾಡ್ತಾ ಬಂದಿದ್ದೇವೆ.
ಮಾಡ್ತಾ ಇದ್ದೀರಾ. ಇನ್ನು ಗಣಪನ ಎಲ್ಲಿಂದ ತಗೊಬಂದಿರೋದು?
ಇಲ್ಲಿ ನಮ್ಮ ಪಕ್ಕ ಗಿರೀಶ್ ಗುಡಿಗಾರರು ಅಂತೇಳಿ ಶಿರ್ಸಿಯರೇ.
ಓ, ಶಿರ್ಸಿಲೆ. ಅಂದ್ರೆ ಶಿರಸಿ ಕಲಾವಿದ್ರನ್ನೇ ಇನ್ನೂ ಪ್ರೋತ್ಸಾಹಿಸ್ತಿದ್ದೀರಾ ಅಂತ ಹೇಳಿ ಅಲ್ಲ.
ಹೌದು, ಪ್ರೋತ್ಸಾಹಿಸಿ, ಹೌದು ಹೌದು.
ಸೊ ಶಿರ್ಸಿನೇ ಶಿರ್ಸಿಲೇ ಮಾಡಿಸ್ಕೊ ಬಂದಿರುವಂತಹ ಗಣಪ. ಜೊತೆಗೆ ಈ ವರ್ಷ ಇನ್ನು ಏನೇನ್ ಪ್ಲಾನ್ ಇದೆ? ವಿಸರ್ಜನೆ ದಿನ ಡಿಜೆ ಗಿಜೆ already ಮುಂಬ ಮಹಾರಾಷ್ಟ್ರದಿಂದ ತರಿಸ್ತಾ ಇದ್ರಂತ ಫುಲ್ ಸುದ್ದಿ ಮಾಡ್ತಾ ಇದೆ.
D J
ಹೇಗೆ ಅನ್ನಿಸ್ತಾ ಇದೆ?
D J D J introduction ಕೊಡ್ತಾರೆ ನಾವು ಅದನ್ನು ಯಾವಾಗೂ ಬಡಕ್ ಮಾಡೋದಿಲ್ಲ,
ಬಿಡೋದಿಲ್ಲ,
ಹಾ,
ಬಿಡೋದಿಲ್ಲ.
ಬಿಡೋದಿಲ್ಲ.
ಅದನ್ನ ಯಾವಾಗ್ಲೂ ಹಿಟ್ ಇರತ್ತೆ ಇರತ್ತೆ ಅಂತ ಹೇಳ್ಕೊಂಡು ಪೀಕಲ್ಲಿ ಇದ್ದೇ ಇರ್ತದೆ, ಫ್ಯಾನ್ಸ್ ಆಗಿರ್ಲಿ ನಮ್ಮ.
ಮತ್ತು ಮಹಾರಾಷ್ಟ್ರ ಬಾರ್ಡ್ರಿಂದ ಜಾನ್ ತರಿಸ್ತಾ ಇದ್ದೇವೆ. ಆಮೇಲೆ ಮಂಗಳೂರಿಂದ ಜಾಂಜ್ ಬರ್ತಾ ಇದೆ, ಚಂಡೆ ಬರ್ತಾ ಇದೆ, ವೈಲಿನ್ ಬರ್ತಾ ಇದೆ. ಹೀಗೆ ವಿವಿಧ ಕಾರ್ಯಕ್ರಮವನ್ನು ನಾವು ಎಲ್ಲರೂ ಸೇರಿ ಒಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೇವೆ.
ಇನ್ನು ಸರ್, ಈಗ ಕಳೆದ ಒಂಬತ್ತು ದಿನ ಆಯ್ತು, ಒಂಬತ್ತು ದಿನದಿಂದ ಎಂಟು ದಿನದಿಂದ ಪ್ರೋಗ್ರಾಮ್ ಹಮ್ಮಿಕೊಂಡು ಬರ್ತಾ ಇದ್ದೀರಾ. ಅಂದ್ರೆ ಸ್ಥಳೀಯರಿಗೂ ಅವಕಾಶ ಇದೆಯಾ ಅಥವಾ ಬೇರೆ ಬೇರೆ ಕಡೆಯಿಂದ ಕರೆಸಿರುವಂಥದ್ದು?
ಎಲ್ಲ ಸ್ಥಳೀಯರೇ ಸ್ಥಳೀಯರೇ
ಸ್ಥಳೀಯರು
ಸ್ಥಳೀಯರಿಗೆ ಹೆಚ್ಚಿನ ಅವಕಾಶ ಕೊಟ್ಟು ಸೊ ಅವ್ರದ್ದು ಕಲೆನ ಇನ್ನೂ ಪ್ರೋತ್ಸಾಹಿಸ್ತಿದ್ದೀರಾ ಅಂತ
ಹೆಚ್ಚಿನ ಆದ್ಯತೆ ಕೊಡ್ತೀವಿ.
ಪ್ರೋತ್ಸಾಹಿಸ್ತಾರೆ.
ಹೇಳಿ. ಇನ್ನು ಸರ್, ಮರಾಠಿಕೊಪ್ಪ ಮಹಾರಾಜನ ಬಗ್ಗೆ ಹೇಳ್ಬೋದಾ? ಇನ್ನಷ್ಟು ಜನಕ್ಕೆ ತಿಳಿಸ್ಬೋದಾ? ಇಷ್ಟು ದಿನ ಕಾರ್ಯಕ್ರಮ ಹೇಗಾಯ್ತು ಪ್ರತಿಯೊಂದನ್ನು ಸಹ?
ನಾವು ಸಾಧಾರಣ ಎಂಟು ಈ ಎಂಟು ದಿವಸದಲ್ಲಿ ಪ್ರಥಮ ದಿವಸ ಒಂದು ಪ್ರತಿಷ್ಠಾಪನೆ ಮಾಡಿ ಅಲ್ಲಿಂದ ಕಾರ್ಯಕ್ರಮಗಳು ಸ್ಟಾರ್ಟ್ ಆಯಿತು.
ಹ್ಮ್
ಮೂರು ದಿವಸದಿಂದ ಡೈಲಿ ನಮ್ಮ ನಿತ್ಯ ಪೂಜೆಗಳು ನಡೆಯಿತು.
ಹಾ
ಆಮೇಲೆ ಸತ್ಯನಾರಾಯಣ ಪೂಜೆ, ಗಣಪತಿ ಹವನ, ಸತ್ಯಗಣಪತಿ ಕಥೆ, ಹೀಗೆ ಗಣಹವನ, ನಾಳೆ ಅಥರ್ವ ಶೀರ್ಷ ಹವನ ಇದೆ. ಹೀಗೆ ಎಲ್ಲ ರೀತಿಯಿಂದ ಒಂದೊಂದು ದಿನಕ್ಕೂ ದಿವಸ ದಿವಸ ಪೂಜೆ. ಇವತ್ತು ದೀಪೋತ್ಸವ ಕಾರ್ಯಕ್ರಮ ಮಾಡಿದ್ವಿ. ನಿನ್ನೆ ಮೊನ್ನೆ ದಿನ ನಾವು ದಂಡಾವಳಿ ಪೂಜೆ ಅಂತೇಳಿ ರಂಗ ಪೂಜೆಗಳು ಮಾಡ್ತಾರೆ ಇಲ್ಲಿ ನಮ್ಮ ಕಡೆ. ಸ್ವಲ್ಪ ಮಹಾಗಣಪತಿ ಶ್ರೇಷ್ಠವಾದ ಪೂಜೆ, ಅದನ್ನು ಮಾಡಾಯಿತು.
ಹ್ಮ್.
ಹೀಗೆ ಎಲ್ಲ ರೀತಿಯ ಪೂಜೆಗಳನ್ನು ಮಾಡಿದ್ದೇವೆ. ಹಾಗೆ ಡೈಲಿ ನಮ್ಮ ಸ್ಟೇಜ್ ಕಾರ್ಯಕ್ರಮಗಳಲ್ಲೂ ಡೈಲಿ ಒಂದಲ್ಲ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ.
ಇನ್ನು ಸೊ ಜನರ ಒಂದು ರೆಸ್ಪಾನ್ಸ್ ಹೇಗಿದೆ ಸರ್? ಈಗ ಪ್ರೋಗ್ರಾಮ್ ಇಂದ ಹಿಡಿದು ಗಣಪತಿ ನೋಡೋಕ್ ಬರೋದ್ರಿಂದ ಹಿಡಿದು ರೆಸ್ಪಾನ್ಸ್ ಹೇಗೆ ನಡೀತಾ ಇದೆ?
ಡೈಲಿ ಫುಲ್ ಜನ ಬರ್ತಾ ಇದ್ದಾರೆ ಎಲ್ಲ
ಡೈಲಿ
ಫುಲ್ ಜನ ಬರ್ತಾ ಇದ್ದಾರೆ.
ಕಡೆಯಿಂದ ಬಂದು.
ಸಿರ್ಸಿಯಲ್ಲಿ ಒಂಥರ ಹಬ್ಬದ ವಾತಾವರಣ ಮರಾಠಿಕೊಪ್ಪದ.
ಮರಾಠಿ ಅದೇ ರೋಡ್ ಎಲ್ಲ ಬಂದಾಗ ನಾನು ಅದೇ ಹೇಳ್ತಾ ಇದ್ದೆ ಫಸ್ಟು, ಲೈಕ್ ಮೊನ್ನೆ ಬರ್ಬೇಕು ಅನ್ಕೊಂಡಿದ್ದು ಬರ್ಲಿಕ್ಕಾಗಿಲ್ಲ, ಬಂದಿದ್ದೆ ನಾನು ಅನ್ಕೊಂಡಿದ್ದೆ ಲೈಟ್ ಇಂದ ಹಿಡಿದು ಎಲ್ಲದೂ ಸಹ ಅಲ್ಟಿಮೇಟ್ ಆಗಿತ್ತು.
ಹಾಂ, ಮರಾಠಿಕೊಪ್ಪ ಮಹಾರಾಜ.
ಜೊತೆಗೆ ಇನ್ನೇನಾದ್ರೂ ನಮ್ಮ ಜನಕ್ಕೆ ಹೇಳೋದಾದ್ರೆ?
ವಿಸ ವಿಸರ್ಜನೆ ಈಗ ನಾಳೆ ಶನಿವಾರ ದಿವಸ ನಮ್ಮದು ವಿಸರ್ಜನೆ ಪೂಜೆ ಇದೆ.
ಹಾಂ
ಅದರ ನಂತರ ಸೋಮವಾರ ವಿಸರ್ಜನೆ ಮೆರವಣಿಗೆ ಇದೆ. ಅದಕ್ಕೆಲ್ಲ ಜನರು ಹೆಚ್ಚಿನ ರೀತಿಯಲ್ಲಿ ಬಂದು ನಮ್ಮ ಮಹಾಗಣಪತಿ ಆಶೀರ್ವಾದ ಪಡೆದು ಎಲ್ಲದಕ್ಕೂ ಸಾಥ್ ಕೊಡ್ಬೇಕಂತೇಳಿ.
ಸರ್, ಇನ್ನು ಎಷ್ಟು ಗಂಟೆಗೆ ವಿಸರ್ಜನೆ ಸ್ಟಾರ್ಟ್ ಆಗುತ್ತೆ?
ಒಂದು ಮೂರು ಗಂಟೆಗೆ ಇಲ್ಲಿಂದ ಹೊರಡ್ತಾರೆ.
ನೋಡ್ತಾ ಇದ್ವಿ ಲೈಟ್ ಇಂದ ಹಿಡಿದು ಇಲ್ಲಿ ಸ್ಟೇಜ್ ಇಂದ ಹಿಡಿದು ಪ್ರೋಗ್ರಾಮ್ಸ್ ಇಂದ ಹಿಡಿದು ದಿನ ಮಾಡ್ತಾ ಇದ್ದೀರಾ. ಸೊ ಎಷ್ಟು ಮಿನಿಮಮ್ ಖರ್ಚಾಗಿರ್ಬೋದು ಅಂತ ಕೇಳ್ಬೋದಾ?
ಒಂದು ಮೂವತ್ತು ಲಕ್ಷವರೆಗೂ ನಮ್ಮದು ಖರ್ಚು ವೆಚ್ಚ.
ಮೂವತ್ತು ಲಕ್ಷದವರೆಗೂ ಸರ್, ಅಷ್ಟು ಬಂದಿದೆಯಾ ದೇಣಿಗೆ ಹಣ?
ದೇಣಿಗೆ ನಮ್ಮೆಲ್ಲ ಸ್ಥಳೀಯರು ಕೊಟ್ಟಿದ್ದಾರೆ. ಎಲ್ಲರೂ ಒಳ್ಳೆ ರೀತಿಯಿಂದ ನಮ್ಮ ಜನತೆ ಭಕ್ತಾದಿಗಳ ಸಹಕಾರ ನೀಡಿದ್ದಾರೆ. ಎಲ್ಲಿ ಹೋದರೂ ಯಾರೂ ಇಲ್ಲ ಅಂತ ಹೇಳಿಲ್ಲ.
ಹಾಂ,
ಒಳ್ಳೆ ರೀತಿಯಿಂದ ಸಹಕಾರ ಆಗಿದೆ, ದೇಣಿಗೆನೂ ಆಗಿದೆ. ದೇವರ ದಯೆಯಿಂದ ಎಲ್ಲ ಸಾರ್ವಜನಿಕರೇ ಕೊಟ್ಟಿದ್ದಾರೆ.
ಕೊಟ್ಟಿರುವಂಥದ್ದು. ಇನ್ನು ಈ ಸಲ ನಾನು ನೋಡಿದ್ದೀನಿ ಫಸ್ಟ್ನೇ ದಿನಾನೇ ಕಿರೀಟ ಹೊಸದಾಗಿ ಬಂದಿದ್ದು ನಮ್ಮ ಮಹಾರಾಜಂಗೆ ಅಂತ ಹೇಳ್ಕೊಂಡು, ಸೊ ಅದು ಇನ್ನೂ ಜಾಸ್ತಿ ಕಂಗೊಳಿಸ್ತಾ ಇದೆ. ಇನ್ನು ಸರ್, ಇಷ್ಟೆಲ್ಲ ಖರ್ಚು ನಡುವೆ ಈಗ ಲೈಟಿಂಗು ಇದಕ್ಕೆ ನಮ್ಮ ಗೌರ್ಮೆಂಟ್ ಆಗಿರ್ಬೋದು, ಈಗ ನಮ್ಮ ಜನತೆ ಎಂತ ಹೆಂಗಿತ್ತು ರೆಸ್ಪಾನ್ಸ್ ಅಂತ ಕೇಳ್ಬೋದಾ?
ಎಲ್ಲ ಗೌರ್ಮೆಂಟ್ ಏನು ರೂಲ್ಸ್ ರೆಗ್ಯುಲೇಷನ್ ಇದೆ ಅದ್ರ ಪ್ರಕಾರ ನಾವೆಲ್ಲ ಮಾಡ್ಕೊಂಡು ಬಂದಿದ್ದೀವಿ.
ಮಾಡ್ಕೊಂಡ್ ಬಂದಿದ್ದೀರಾ?
ಎಲ್ಲದಕ್ಕೂ ಪರ್ಮಿಷನ್ ತೊಗೊಂಡೇ ಈ ಥರ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಹಾ, ಮಾಡ್ಕೊಂಡಿದ್ದೀರಾ.
ಎಲ್ಲದಕ್ಕೂ ಪರ್ಮಿಷನ್ ಎಲ್ಲ ತಗೊಂಡೇ ನಾವೆಲ್ಲ.
ಇನ್ನು ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನಾದರೂ ಹೇಳೋದಂತ ಇದ್ರೆ?
ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿಸರ್ಜನಾ ಮೆರವಣಿಗೆಗೆ ಭಾಗವಹಿಸಬೇಕಲ್ಲಿ ಒಂದು ವಿನಂತಿ ಮಾಡ್ಕೊಳ್ತಿದ್ದೇನೆ.
ಸೊ ವಿಸರ್ಜನೆ ಆಲ್ರೆಡಿ ಹೇಳಿರೋ ಹಂಗೆ ಸೋಮವಾರ ನಡೀತಿರುವಂಥದ್ದು, ಎಲ್ಲರೂ ಮಿಸ್ ಮಾಡದೆ.
ಆಗ್ತದೆ. ಐದೂವರೆಯಿಂದ ನಮ್ಮದು ಡಿ ಜೆ ನಾವು ಅಂದರೆ ನಮ್ಮ ಏರಿಯಾದಲ್ಲಿ ಒಂದು ರೌಂಡ್ ಹಾಕಿ ಎಲ್ಲರೂ ಪೂಜೆ ಕಾರ್ಯಕ್ರಮ ವಿಸರ್ಜನೆ ಟೈಮ್ ಆದಮೇಲೂ ಪೂಜೆ ಪುನಸ್ಕಾರಗಳನ್ನು ಮಾಡ್ತಿದ್ರು ರಸ್ತೆಯಲ್ಲಿ. ಅದನ್ನೆಲ್ಲ
ಸೊ ಮೂರು ಗಂಟೆಯಿಂದನೇ ಸ್ಟಾರ್ಟ್ ಆಗ್ತದೆ ಎಲ್ಲ ಪೂಜಾ ಕಾರ್ಯಕ್ರಮ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಡಿ ಜೆ ಸ್ಟಾರ್ಟ್ ಆಗುತ್ತೆ ಐದೂವರೆಗೆ, ಯಾಕಂದ್ರೆ ಹತ್ತು ಗಂಟೆ ಒಳಗೆ ಕ್ಲೋಸ್ ಆಗುತ್ತೆ. ಸೊ ಆದಷ್ಟು ಊಟ ತಿಂಡಿ ಎಲ್ಲ ಮಾಡಿಕೊಂಡು ಫುಲ್ ಸ್ಟ್ರಾಂಗ್ ಆಗಿ ಬಂದ್ಬಿಡಿ. ಇನ್ನೇನಾದರೂ ಸ್ಪೆಷಲ್ ಏನಾದರೂ ಉಂಟಾ? ಸೊ ಈಗ ಬರುವಂಥದ್ದು?
ಈ ಇಷ್ಟು ಇಷ್ಟು ಉತ್ತರ ಕನ್ನಡ ಜಿಲ್ಲೆ ಇತಿಹಾಸ ಒಳಗೆ ಇನ್ನುವರೆಗೂ ಓಪನಿಂಗ್ ಸೆರೆಮನಿ ಅಂತ ಯಾರೂ ಮಾಡಲಿಲ್ಲಾಗಿತ್ತು, ಲೋಗೋ ರಿಲೀಸಿನ ಥರ ಅದು ಮಾಡಿದ್ವಿ.
ಹಾಂ ಹಾಂ
ಈಗ ಎಂಡಿಂಗಲ್ಲಿ ಒಂದು ಸರ್ಪ್ರೈಸ್ ಇದೆ, ಇಡೀ ಸಿರ್ಸಿ ಜನ ಬಂದು ನೋಡಬೇಕು. ನಮ್ಮದು ಎಷ್ಟೊತ್ತಿಗೆ ಎಂಟು ಗಂಟೆಗೆಲ್ಲ ಆ ದಿನ ಆ ದಿನ ನೀವು ಏಳರಿಂದ
ಎಂಟು ಗಂಟೆ ಸರ್ಕಲ್ ಸರ್ಕಲ್
ಅನ್ಬಾಕ್ಸಿಂಗ್ ಟೈಪಲ್ಲಿ
ಎಂಟು ಗಂಟೆ ಒಳಗೆ ನೀವು ವಿಕಾಸಾಶ್ರಮ ಸರ್ಕಲ್ಗೆ ಎಲ್ಲ ಜನ ಬಂದು ಇರಬೇಕು.
ನಾಲ್ಕು
ಯಾವಾಗ ಸರ್
ಇದೆ ನಮ್ಮದು ವಿಸರ್ಜನೆ ದಿನದ
ವಿಸರ್ಜನೆ ಸೋಮವಾರ ದಿವಸ ಸೋಮವಾರ
ವಿಸರ್ಜನೆ ದಿನ?
ಅದಿನೊಂದು ಸ್ಪೆಷಲ್ ಇದೆ, ಈ ಸಿರ್ಸಿ ಜನತೆ ನೋಡ್ಬೋದು, ಬರ್ರಿ, ಎಲ್ಲರಿಗೂ welcome ಮಾಡ್ತೀವಿ ನಾವು.
ಹಾಂ,
ಉತ್ತರ ಕನ್ನಡದಲ್ಲಿ ಯಾರು ಮಾಡಿಲ್ಲ,
ಮಿಸ್ ಮಾಡಿದೆ ಎಂತ ಅಂತ ರಿವೀಲ್ ಮಾಡ್ಬೋದಾ ಸರ್
ಯಾರೂ ಮಾಡಿಲ್ಲ ಇನ್ನುವರೆಗೂ ಆ ಥರದ್ದು ನಾವು ಮಾಡ್ತೀವಿ.
ಇಲ್ಲ, ಅದು ಹಾಗೆ
ನಮ್ಗೊಂಚೂರು?
ಏ ಇಲ್ಲ ಇಲ್ಲ, ಅದು ಬರ್ಬೇಕು ಎಲ್ಲರೂ
ಎಲ್ಲರೂ ಬರ್ಬೇಕು
ಸಸ್ಪೆನ್ಸ್, ನಾವು ಉಪೇಂದ್ರನ್ ಥರ ಸಸ್ಪೆನ್ಸ್ ಪಿಕ್ಚರ್ ಮಾಡ್ತೀವಿ.
ಬರಲಿ. ನಮ್ಮದು
ಫುಲ್.
ಸೋಮವಾರ ಎಂಟು ಗಂಟೆಗೆ ಅದು ಗೊತ್ತಾಗೋದು. ಸ್ವಲ್ಪ ಜನರಿಗೆ ಕ್ಯೂರಿಯಾಸಿಟಿ ಇರಲಿ ಅಂತೇಳಿ ಏನು
ಸೋಮವಾರ
ಕ್ಯೂರಿಯಾಸಿಟಿ ಎಲ್ಲ.
ಮಾಡ್ತಾರೆ ಅಂತೇಳಿ.
ಸರ್. ಹಾಗಂದ್ರೆ ಇದನ್ನ ಇನ್ಸ್ಟಾಗ್ರಾಮಲ್ಲಿ ಇದಿಷ್ಟು ಮಾತ್ರ ಹಾಕ್ತೀನಿ, ಮಿಸ್ ಮಾಡದೆ ನೀವು ಕೂಡ ಬನ್ನಿ. ಯಾವ ಕ್ಯೂರಿಯಾಸಿಟಿ ಅಂತ ನಾವು ಕೂಡ ಯೂಟ್ಯೂಬ್ ವಿಡಿಯೋ ಮಾಡ್ತೀವಿ.
Thank you.
Thank you madam.
Thank you sir.
ನೀವು ಬರಬೇಕು.
So ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆಲ್ಲ ಆಯಿತು ಅಂತ ಹೇಳಿ. ನಾಳೆ ವಿಸರ್ಜನಾ ಕಾರ್ಯಕ್ರಮಕ್ಕೂ ಬನ್ನಿ. ಹಾಗೆ ಏನೋ ಒಂದು ಸರ್ಪ್ರೈಸ್ ಕಾದಿದೆ, ಎಲ್ಲರೂ ಎಂಟು ಗಂಟೆಗೆ ಬಂದ್ಬಿಡಿ ವಿಕಾಸಾಶ್ರಮಕ್ಕೆ, ಮಿಸ್ ಮಾಡದೆ ಬನ್ನಿ ಅಂತ ಹೇಳ್ತಾ ನಾನು ಕೂಡ ಹೊರಡೋ ಟೈಮ್ ಆಯಿತು. ಪ್ರಸಾದ ಕೊಟ್ಟರು, ಗಣಪತಿಯ ಪ್ರಸಾದ ತಗೊಂಡು ನಾನು ಕೂಡ ಪ್ರಸಾದ ತಿಂದು ಹೊರಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೊಮ್ಮೆ ಸೊ ಮಗದೊಮ್ಮೆ ಎಲ್ಲರಿಗೂ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಅವಕಾಶಕ್ಕಾಗಿ thank you so much Marathi Ganapati team.